Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಹೇಳ್ತೀನಿ, ಕಾನೂನಲ್ಲಿ ನಾವೆಲ್ಲರೂ ಚಿಕ್ಕವರೇ. ಕಾನೂನು ರೀತಿಯಲ್ಲಿ ಮಾಡ್ತೀವಿ.
కాదు, ఇప్పుడు సర్వే నంబర్లో 10 ఎకరాలు ఉంటే అంతా వాళ్ళదేనంట.
ನಮ್ಗೇನ್ ಕಾನೂನು ರೀತಿಯಲ್ಲಿ ಮಾಡ್ತೀವಿ. ಅರ್ಥ ಆಯ್ತಾ?
ಈಗ ಅಪ್ಪ ಇನ್ನೊಂದು, ಈಗ ಉಣ್ಣ
ఉండండి అప్ప చెప్పు.
ಸರ್ವೆ ನಂಬರ್ ಈಗ 500 ಎಕರೆ ಇದೆ ಬಿಟ್ಪ. ರೈತರು 100-150 ಎಕರೆ ಇದ್ದಾರೆ. ಅವ್ರದ್ದು ಏನಿದೆ ಅವ್ರದ್ದು ತಗೊಂಡ್ಬಿಡ್ಲಿ ಅವರು. ಈಗ ಎಲ್ಲ ಕಂಪ್ಲೀಟ್ ನಂಬರ್ ಎಷ್ಟು ಬರುತ್ತೆ ಎಲ್ಲ ನಮ್ದು ಅಂತ ಹೇಳ್ತಾ ಇರೋದಾಗ ಅವರು. ಈಗ 100 ಎಕರೆ ಗೋಮಾಳ ಬಿಟ್ಟಿದ್ದಾರೆ, ರೈತರಿದ್ದಾರೆ. ಅವ್ರದ್ದು 600 ಎಕರೆ ಇದೆ. 600 ಪ್ಲಸ್ 100 700 ಎಕರೆ ನಮ್ದೇ. ಈ ಮಟ್ಟ ಕೇಳ್ತಾ ಇರೋದು ಅವರು. ರೈತರದ್ದೇನಿಲ್ವೇ ಇಲ್ಲ ಅಲ್ಲಿ. ಈಗ ಐದಾರು ಹಳ್ಳಿಗಳು ಇರೋದೇ ಇಲ್ಲ, ಕಂಪ್ಲೀಟ್ ಎಲ್ಲ ಅವ್ರಿಗೆ ಹೋಗ್ಬಿಡ್ತಾವೆಲ್ಲ.
వాళ్ళ పానీలో ఉంది.
ಸಾಕೊಳ್ಳಿ ಬಾವ್ರೆ, ಸಾಕು.
ಅದು ಚೇಂಡಪ್ಪ.
ಈಗ ಸರ್, ಇವರು ನೋಟಿಫಿಕೇಶನ್ ಅಂತ ಹೇಳ್ತಾರೆ. ನೋಟಿಫಿಕೇಶನ್ ನಲ್ಲಿ ಇರ್ತಕ್ಕಂಥ ಅಂಶಗಳೇನು ಅಂತಕ್ಕಂಥದ್ದು ಜನರ ಮಧ್ಯೆ ಹೇಳಿ. ನೋಟಿಫಿಕೇಶನ್ ಫುಲ್ಫಿಲ್ ಇವರು ಡಿಪಾರ್ಟ್ಮೆಂಟ್ ಮಾಡಿದೆಯಾ ಇಲ್ವಾ ಅಂತಕ್ಕಂಥದ್ದು ಪ್ರೂವ್ ಮಾಡಲಿ. ನೋಟಿಫಿಕೇಶನ್ನೇ ಫುಲ್ಫಿಲ್ ಮಾಡದೇ ಇರುವಾಗ ನಿಮ್ಗೆ ಹಕ್ಕು ಹೆಂಗ್ ಬರುತ್ತೆ? 1900 ಅಲ್ಲಿ ಏನು ನೋಟಿಫಿಕೇಶನ್ ಮಾಡಿದಾರೋ, 1906 ಅಲ್ಲಿ ಏನು ಬೌಂಡ್ರಿ ಮ್ಯಾಪ್ ಮಾಡಿದಾರೋ, ಇದು ಕ್ಲಾರಿಟಿ ಇಲ್ಲ ಇವ್ರಿಗೆ. ನೋಟಿಫಿಕೇಶನ್ ಮಾಡಿದ ತಕ್ಷಣ ನಮ್ಮ ಲ್ಯಾಂಡ್ ಅಂತ ಹೇಳ್ತಾರೆ. ಆದ್ರೆ ನೋಟಿಫಿಕೇಶನ್ ಅಲ್ಲಿ ಹಲವಾರು ಅಂಶಗಳ ಗೈಡ್ಲೈನ್ಸ್ ಇದೆ. ಅವ್ ಯಾವುದನ್ನು ಇವ್ರು ಫಾಲೋ ಮಾಡಿಲ್ಲ. ಫಾಲೋ ಮಾಡದೇ ಇರುವಾಗ ನೋಟಿಫಿಕೇಶನ್ ಜೀವ ಎಲ್ಲಿರುತ್ತೆ?
ಏನಾಗಿದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಅಣ್ಣ. ಇದೇ ಥರ ರಮೇಶ್ ಕುಮಾರ್ ಸುಪ್ರೀಂ ಕೋರ್ಟ್ಗೆ ಹೋದ್ರು ಕೂಡ ವಾಪಸ್ ಬಂದರು ಅವರು. ಸೊ ಸುಪ್ರೀಂ ಕೋರ್ಟ್ ಆರ್ಡರ್ ಹಾಕ್ಬಿಟ್ಟು ಎನ್ಕ್ರೋಚ್ಮೆಂಟ್ ಇವತ್ತಿದ್ರೆ ನಾಳೆ ಅದನ್ನ ವಾಪಸ್ ಮಾಡಲೇಬೇಕು, ವಾಪಸ್ ಮಾಡಲೇಬೇಕು.
ವಾಪಸ್ ಮಾಡಲ್ಲ
ಇದು ನಾವ್ಯಾರು ಚಿಕ್ಕೋರಲ್ಲ. ಸೊ ಕಾನೂನು ರೀತಿಲಿ ಬರಲಿ, ನಮ್ಗೆ ಇಂಟಿಮೇಟ್ ಮಾಡಿ ಬರಲಿ.
ಇಲ್ಲಿ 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 ಮಿಸ್ಟೇಕ್ ಆಗಿರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಗೋದಾವರಮನ್ ಕೇಸ್ ಇದೆಯಲ್ಲ, ಅದರ ಪ್ರಕಾರ ನಾವು ಹೋಗೋಣ. ಆದರೆ ನೋಟಿಫಿಕೇಶನ್ ಅಲ್ಲಿ ಇದ್ದಂತ ಇದರಲ್ಲೇ ನೀವು ಲೋಪದೋಷ ಇದ್ದಾಗ ಸುಪ್ರೀಂ ಕೋರ್ಟ್ ಆರ್ಡರ್ ಏನ್ ನಡೆಯಲ್ಲ. ಎಲ್ಲಿ ನೀವೇ ಉಲ್ಲಂಘನೆ ಮಾಡಿರುವಾಗ ನೋಟಿಫಿಕೇಶನ್ ಕ್ಲಾರಿಫಿಕೇಶನ್ ಆಗಲಿ, ಮತ್ತೆ ಮೂವ್ ಆಗಲಿ ಒಂದ್ ಹೆಜ್ಜೆ. ನೋಟಿಫಿಕೇಶನ್ ಅಲ್ಲೇ ತಪ್ಪು ಮಾಡಿದ್ದಾರೆ.
ನೋಟಿಸ್ ಇಶ್ಯೂ ಮಾಡಿ, ನಾಳೆ ಇಶ್ಯೂ ಮಾಡಿ. ಯಾವ ಸರ್ವೆ ನಂಬರ್ ಮಾಡ್ತೀರಿ, ಆ ಸರ್ವೆ ನಂಬರ್ಗೆ ನೋಟಿಸ್ ಅದಲ್ಲ.
ಸರ್, ಅದು ಸರ್ವೆ ನಂಬರ್ ಸ್ವಲ್ಪ ಹಂಗೆ ತೆಗೀರಿ.
ಈಗ ಅದು ಕ್ಲಾರಿಫಿಕೇಶನ್ ಇಸ್ಕೊಡ.
ಬಂದು ಒಂದು ನಿಮಿಷ ನೋಡಿ, ತೋರಿಸ್ತೀರಾ ನಾನು ನಿಮಗೆ?